ಮಳವಳ್ಳಿ ತಾಲೂಕಿನ ಬಾಣಸಮುದ್ರ ಗ್ರಾಮದಲ್ಲಿ ನೂತನವಾಗಿ ನಾಗರಕಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಬಾಣಸಮುದ್ರ ಗ್ರಾಮದಲ್ಲಿ ಚೌಡೇಗೌಡರ ಮಗನಾದ ಸಿದ್ದೇಗೌಡ ಎಂಬುವರು ಗ್ರಾಮದ ಒಳ್ಳೆಯದಕ್ಕಾಗಿ ಹಾಗೂ ಅಭಿವೃದ್ಧಿಗಾಗಿ ಹಾಗೂ ಯಾವುದೇ ರೋಗ ರುಜಿನಗಳು ಬರದಂತೆ ತಡೆಗಟ್ಟುವುದಕ್ಕಾಗಿ ದೇವರ ಕಾರ್ಯ ಮಾಡಿದರೆ ಎಲ್ಲರಿಗೂ ಶುಭವಾಗಲಿದೆ ಎಂಬ ದೃಷ್ಟಿಯನ್ನು ಇಟ್ಟುಕೊಂಡು ನೂತನವಾಗಿ ನಾಗರಕಲ್ಲನ್ನು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಗ್ರಾಮದ ಮುಖಂಡ ಬಿಟಿ ರಮೇಶ್ ಅವರು ಮಾತನಾಡಿ, ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಸ್ಥಳದಲ್ಲಿರುವ ಕುಟುಂಬದವರೇ ನಾಗರಕಲ್ಲು ಪ್ರತಿಷ್ಠಾಪಿಸಿದ್ದು ಅದು ಭಿನ್ನವಾಗಿದೆ. ಈ ಗ್ರಾಮದಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳು ನಡೆಸಲು ಹೊರ ಗ್ರಾಮಗಳಿಂದ ದೇವರ ಬಸವಗಳನ್ನು ಕರೆತರಲಾಗುತ್ತಿತ್ತು. ಆ ಬಸವಗಳು ಅದೇ ಸ್ಥಳದಲ್ಲಿ ಹೆಚ್ಚು ನಿಲ್ಲುತ್ತಿದ್ದವು. ಆದ ಕಾರಣ ಸಿದ್ದೇಗೌಡರು ನೂತನವಾಗಿ ನಾಗರಕಲ್ಲು ಪ್ರತಿಷ್ಠಾಪಿಸಲು ಸಹಕಾರಿಯಾಗಿದ್ದಾರೆ ಎಂದು ತಿಳಿಸಿದ್ದರು. ಚಂದ್ರಕುಮಾರ್ ಆರಾಧ್ಯ, ರಮೇಶ್ ಆರಾಧ್ಯ ಅವರ ನೇತೃತ್ವದಲ್ಲಿ ಹೋಮ ಹವನಗಳನ್ನು ನಡೆಸಿ ನಾಗರಕಲ್ಲನ್ನು ನೂತನವಾಗಿ ಪ್ರತಿಷ್ಠಾಪಿಸಿ ಮಹಾಮಂಗಳಾರತಿ ನಂತರ ಭಕ್ತಾದಿಗಳಿಗೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಪ್ರಸಾದ ವಿನಿಯೋಗ ನಡೆಯಿತು. ಈ ಸಂದರ್ಭದಲ್ಲಿ ಬಸವರಾಜು, ರಮೇಶ್, ಪ್ರಕಾಶ್, ಶಿವರಾಜು, ಸಿದ್ದೇಗೌಡ, ನವೀನ್, ಸಿದ್ದು, ಸೌಮ್ಯ, ಶೋಭಶ್ರೀ, ಯೋಗೇಶ್, ದೇವರಾಜು, ಮಹಾದೇವ, ಧರ್ಮೇಶ್, ರವಿಕುಮಾರ್, ಬಿಟಿ ರಮೇಶ್ ಸೇರಿದಂತೆ ಹಲವರಿದ್ದರು.
ನಮ್ಮ ಈ ದಿವಸ ನಾಗಲಿಂಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ದೇವರು ಎಲ್ಲರಿಗೂ ಆಯುರಾರೋಗ್ಯ ಕೊಡಲಿ, ಧನ ಧಾನ್ಯ ಸಮೃದ್ಧಿ ಇಷ್ಟ ಕಾರ್ಯ, ಪುತ್ರಾಭಿವೃದ್ಧಿ, ಸಂತಾನ ಸೌಭಾಗ್ಯ ಇಷ್ಟಾರ್ಥವನ್ನು ಕೊಡಲಿ ಅಂತೇಳಿ ನಾಗಲಿಂಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾವು ಈ ಗ್ರಾಮದ ಮತ್ತು ಗುರು ಹಿರಿಯರು ವಿಶೇಷ ತಾವುಗಳು ತಾವುಗಳು ಸಕಾಲಕ್ಕೆ ಬಂದು ಆಗಮಿಸಿ ಈ ನಾಗಲಿಂಗ ಪ್ರತಿಷ್ಠಾಪನೆಗೆ ಜೀರ್ಣೋದ್ಧಾರಕ್ಕೆ ಎಲ್ಲರೂ ಉಪಕಾರ ಮಾಡಿರೋದ್ರಿಂದ ಮತ್ತು ಈ ಗ್ರಾಮದ ಗೌಡರು ಮುಖ್ಯಸ್ಥರುಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇಷ್ಟ ದೇವತೆ ನಾಗಲಿಂಗ ಅಸದೆ ಈಗ ಪ್ರತಿಷ್ಠಾಪನೆ ಮಾಡಿ ಮಹಾಮಂಗಳಾರತಿ ನಡೀತದೆ. ತದನಂತರ ಪ್ರಸಾದ ವಿನಿಯೋಗ ಇದೆ. ಎಲ್ಲರೂ ಸಹಕರಿಸಿ ಭಕ್ತಿಯಿಂದ ಈ ನಮ್ಮ ಈ ನಲವತ್ತೆಂಟು ದಿನ ಈ ನಲವತ್ತೆಂಟು ದಿನ ಭಕ್ತಿಯಿಂದ ಯಾರೋ ದಿನಕ್ಕೊಬ್ಬರು ಪೂಜೆ ಮಾಡಿ ಈ ಸ್ವಾಮಿಗೆ ಕೃಪೆಗೆ ಪಾತ್ರ ಆಗಬೇಕೆಂದು ವಿನಂತಿ.
ತಮ್ಮ ಹೆಸರು?
ರಮೇಶ್.
ನಮ್ಮ ಗ್ರಾಮದಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಈ ಸ್ಥಾನದಲ್ಲಿ ನಾಗರ ಪ್ರತಿಷ್ಠಾಪನೆ ಇತ್ತು. ಹಿಂದಿನಿಂದಲೂ ಇಲ್ಲಿಂದ ಪೂಜೆ ಪುನಸ್ಕಾರ ನಡ್ಕೊ ಬರ್ತಾ ಇತ್ತು. ಮಧ್ಯ ನಮ್ಮ ನಾಗರಕಲ್ಲು ಪ್ರತಿಷ್ಠಾಪನೆ ಭಿನ್ನ ಆಗಿತ್ತು. ಆ ಕಾರಣಾಂತರವಾಗಿ ಹೊರಗಡೆಯಿಂದ ಬಂದ ಗ್ರಾಮದಿಂದ ಬಂದಂಥ ಬಸವಗಳು ಬಂದು ಈ ಜಾಗದಲ್ಲಿ ನಿಂತ್ಕೊತಿದ್ದು. ಆ ಉದ್ದೇಶದಿಂದ ಇವತ್ತು ಈ ಗ್ರಾಮದಲ್ಲಿ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಚೌಡೇಗೌಡರು ಮಗ ಸಿದ್ದೇಗೌಡರು ಹಿಂದೇನೂ ಸಹ ಅವರೇ ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಈ ದಿನನೂ ಸಹ ಅವರೇ ಈ ಜಾಗದಲ್ಲಿ ಇದನ್ನು ಕಟ್ಟಡನ ಕಟ್ಟಿಸಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಗ್ರಾಮದ ಒಂದು ಉದ್ಯ ಉದ್ಧಾರಕ್ಕಾಗಿ, ಅಭಿವೃದ್ಧಿಗಾಗಿ ನಾಗರಕಲ್ಲನ್ನ.